ಸೊ ಸಾವಿರಾರು ಜನಕ್ಕೆ ಆಶ್ರಯ ಕೊಟ್ಟಂಥ ಊರು Rampura.
So ತುಂಬಾ ದಿನಗಳ ನಂತರ rampura ಹೋಗ್ತಾ ಇದ್ದೀನಿ.
Ballari to Bengaluru road, Rampura.
So Rampura ಹಳೆ ಪೆಟ್ರೋಲ್ ಬಂಕ್ ಹತ್ರ ಗಾಡಿಗಳಿಗೆ ಸೀಟ್ ಕವರ್ ಹಾಕ್ತಾರೆ. ನನ್ನ ಒಂದು ಗಾಡಿ ಸಹ ಹಳೇದಾಗಿದೆ, ಅದಕ್ಕೋಸ್ಕರ ಹಾಕ್ಸೋಣ ಅಂತೇಳಿ ಬಂದಿದ್ದೀನಿ.
ಸೊ ಈ ಒಂದು ಶಾಪ್ನಲ್ಲಿ ಸಿಗುವಂಥ ಸೀಟ್ ಕವರ್ಗಳು ಹಾಗೆ ಟ್ಯಾಂಕ್ ಕವರ್ಗಳು ಒಂದು ಡಿಫ್ರೆಂಟ್ ಆಗಿರ್ತವೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಮಹಾರಾಷ್ಟ್ರದಲ್ಲಿರುವಂಥ ಕೊಲಂಬಿಯನ್ ಅನ್ನೋ ಒಂದು ಶಾಪ್ನಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗುವಂಥ ಸೀಟ್ ಕವರ್ಗಳು ಇಲ್ಲಿ ದೊರೆಯುತ್ತವೆ ಸ್ನೇಹಿತರೆ. ಈ ಒಂದು ಶಾಪ್ ಲೊಕೇಟ್ ಬಂದ್ಬಿಟ್ಟು rampura ಹಳೆ ಪೆಟ್ರೋಲ್ ಬಂಕ್ ಆಪೋಸಿಟ್ ಇರುತ್ತೆ. ಸೊ ನಿಮ್ಮ ಒಂದು ಗಾಡಿಗೆ ಹಾಕ್ಸ್ಬೇಕು ಅನ್ಕೊಂಡ್ರೆ santhegudda nagaraja ಕಡೆಯಿಂದ ಬಂದಿದ್ವಿ ಅಂದರೆ ಒಂದು ಒಳ್ಳೆಯ ಆಫರಲ್ಲಿ ಹಾಕ್ಕೊಡ್ತಾರೆ ಸ್ನೇಹಿತರೆ.
ಸ್ನೇಹಿತರೆ. ಸೊ ಫೈನಲಿ ನನ್ನ ಒಂದು ಗಾಡಿ ಕವರ್ ಹಾಕಿದ್ರೆ ತುಂಬಾ ಇಷ್ಟ ಆಯ್ತು ಸ್ನೇಹಿತರೆ. ನೀವು ಒಂದ್ಸರಿ ಇಲ್ಲಿ ವಿಸಿಟ್ ಮಾಡಿ, ಖಂಡಿತ ಒಳ್ಳೆ ಆಫರ್ ಅಲ್ಲಿ ಹಾಕೊಡ್ತಾರೆ. ಏನ್ ಬ್ರದರ್, ನಮ್ ಕಡೆಯಿಂದ ಬಂದ್ರೆ ಹಾಕೊಡ್.
ಆಯ್ತಣ್ಣ, ನಿಮ್ಮ ಕಡೆಯಿಂದ ಬಂದ್ರೆ ಬರೀ ಐದ್ನೂರು ರೂಪಾಯಿ, ನಾನ್ನೂರ ಐವತ್ತು, ಐದ್ನೂರ ಐವತ್ತು ರೂಪಾಯಿ ಒಳಗಡೆ ಹಾಕ್ಕೊಡ್ತೀವಿ. ಒಳ್ಳೆ ಕ್ವಾಲಿಟಿ ಎಲ್ಲ ಎಲ್ಲ ನೇಚರ್ ವಿಡಿಯೋ ಎಲ್ಲ ಮಾಡ್ತಿರ್ತಾರ ನಮಗೋಸ್ಕರ. ಚೆನ್ನಾಗಿರ್ಲಿ, ನೂರು ವರ್ಷ ಅವ್ರು ನಮ್ಮ ಕಡೆಯಿಂದ ನಮ್ಮ ಆಯುಷ್ ಎಲ್ಲ ಇರ್ಲಿ ಅವ್ರಿಗೆ ಅಂತ ಹೇಳಿ ನಮ್ಮ ಕಡೆಯಿಂದ ಎಲ್ಲ ಒಂದು ಸಪೋರ್ಟ್ ಮಾಡಿ ಫಾಲೋ ಹೊಡಿಯೋಣ ಅವ್ರಿಗೆಲ್ಲ. ನಮ್ಮ ನಾವೆಲ್ಲ ಬೆಳೆಸಿದ್ರೆ ಅವರು ನಮ್ಗೆ ನಮ್ಮಂತವ್ರಿಗೆಲ್ಲ ಸಾವಿರಾರು ಜನಕ್ಕೆ ಹೆಲ್ಪ್ ಮಾಡ್ತಾರೆ. ಎಲ್ಲ ಬೆಳೆಸೋಣ, ಎಲ್ಲ thanks ಮಾಡಿ, ಎಲ್ಲ ಫಾಲೋ ಮಾಡಿ.
ಸೊ ಇಂಥ ಒಂದು ಫಾಲೋವರ್ಸ್ ಸಿಗೋದು ನನ್ನ ಪುಣ್ಯ ಅಂದ್ಬಿಟ್ಟು ಅವ್ರ ಜೊತೆಲಿ ಟಿಫನ್ ಮಾಡಿಬಿಟ್ಟು ನಮ್ಮ ಒಂದು ಊರಿನ ಕಡೆ ಬಂದಿದ್ದೆ. ಸೊ ಸ್ನೇಹಿತರೆ ನಮಸ್ಕಾರ, rampura ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನಾನು rampura ಹೋಗಲು ಕಾರಣ ಏನಪ್ಪ ಅಂದರೆ ಒಂದು ವಾಟರ್ ಪ್ರೂಫ್ ಜರ್ಕಿನು, ಹಾಗೆ ಒಂದೆರಡು ನೈಟ್ ಪ್ಯಾಂಟು, ಹಾಗೆ ಒಂದೆರಡು ಬನೀನ್ ತೊಗೊಂಡು ಹಾಗೆ ಒಂದು ಜೊತೆ ಚಪ್ಪಲಿ ತಗೊಳ್ಳೋಣ ಅಂತೇಳಿ ಬಂದಿದ್ದೀನಿ ಸ್ನೇಹಿತರೆ.
ಸೊ ಸೊ ರಾಂಪುರದಲ್ಲಿ ನಮ್ಮ ಶಫಿವುಲ್ಲಾ ಅವರು ಚಪ್ಪಲಿ ಶಾಪಲ್ಲಿ ನಾವು ಇದೀವಿ.
rampura ತೇರ್ ಬೀದಿಯಲ್ಲಿ.
ಈಗ ನಮ್ಗೆ ಬೇಕಾಗಿದ್ದಾವೆ, ಅದಕ್ಕೋಸ್ಕರ ಹೋಗಿ ಮಾತಾಡೋಣ. ಹಾಯ್ ಮಾಮ್, ಆರಾಮಿದ್ದೀರಾ?
ಹಾಯ್, ಆರಾಮ್ ಮ್ಯಾಮ್, ನೀವು ಹೆಂಗಿದ್ದೀರಾ?
ಹ್ಮ್, ನಾವು ಸೂಪರ್ ಆಗಿದ್ದೀವಿ. ನೀವು?
ಸೂಪರ್ ಇದೆ.
ರಫ್ ಯೂಸ್ಗೆ ಕೆಲಸ ಬರ್ತಲ್ಲ?
ರಫೀಸಿಗೆ ಮತ್ತೆ ನಮ್ಮ ಕುರಿ ಕಾ- ಕುರಿ ಕಾಯಕ್ ಹೋಗ್ತಾರಲ್ಲ ನಮ್ಮ ರೈ- ಮಿತ್ರರು, ಅವರು ಇದು ಅತಿ ಹೆಚ್ಚಿಗೆ ಯೂಸ್ ಮಾಡ್ತಾರೆ.
ಹಾಂ ಹಾಂ, ಅವು ನಾನು ತುಳಿದಿದ್ದೀನಿ ಮಾಮ್, ಸೂಪರ್ ಬಾಳಿಕೆ ಬರ್ತಾವ ಅವು.
ಇದು ಕೂಡ ಅಷ್ಟೇ.
ಸೊ ನಾನು ಅತಿ ಹೆಚ್ಚು ಬೆಟ್ಟ ಗುಡ್ಡ ತಿರುಗೋದ್ರಿಂದ ಇವೇ ಚಾಯ್ಸ್ ಮಾಡಿದೆ. ಸೊ ಇಲ್ಲಿ ಚಪ್ಪಲಿ ತಗೊಂಡು ನಾನು ಬಂದಿದ್ದು ಸೀದಾ ರಾಂಪುರದಲ್ಲಿರುವಂಥ ಅಪ್ಪು ಫ್ಯಾಷನ್ಗೆ. ಸ್ನೇಹಿತರೆ, ನಾನು ಬಂದ್ಬಿಟ್ಟು ಯಾವಾಗಲೂ ಬಟ್ಟೆ ಅತಿ ಹೆಚ್ಚು ಖರೀದಿ ಮಾಡೋದು ಇಲ್ಲೇ ಸ್ನೇಹಿತರೆ.
ಸೊ ಫೈನಲಿ ಅಪ್ಪು ಫ್ಯಾಷನಲ್ಲಿ ಇಷ್ಟು ಬಿಲ್ ಮಾಡಿದ್ದೀನಿ. ನನಗೆ ಬೇಕಾಗಿತ್ತು, ಬಟ್ ಬ್ರ್ಯಾಂಡೆಡ್ ಬಟ್ಟೆ ಬೇಕಂದ್ರೆ ಅಪ್ಪು ಫ್ಯಾಷನ್ಗೆ ಒಂದ್ಸರಿ ಬನ್ನಿ, ಖಂಡಿತ ನಿಮಗೂ ಇಷ್ಟ ಆಗುತ್ತೆ. ನಾನು ಯಾವಾಗೇ ತಗೊಂಡ್ಲಿ ಇಲ್ಲೇ ಜಾಸ್ತಿ ಬಂದು ತಗೊಳ್ಳೋದು. ಏನಣ್ಣ? ಬಾ.
Regular customer.
ಹಾಂ, Thank you ಅಣ್ಣ.
Thank you bro.
Thanks ಅಣ್ಣ, ಮತ್ತೆ ಬೇಕಾದಾಗ ಬರ್ತೀವಿ. ಓಕೆ.
ಸೊ ಅಲ್ಲಿ ಬಟ್ಟೆ ತಗೊಂಡು ನಾನು ಸೀದಾ ಬಂದಿದ್ದು ಅವಿ ಫ್ಯಾಷನ್ಗೆ. ಇಲ್ಲಿ ಟೂ ಇನ್ ಒನ್ ಜರ್ಕಿನ್ ಸಖತ್ತಾಗಿದ್ದಾವೆ, ಫುಲ್ ವಾಟರ್ ಪ್ರೂಫ್ ಆಗಿರ್ತವೆ ಸ್ನೇಹಿತರೆ. ನಿಮಗೂ ಯಾರಿಗಾದ್ರೂ ಬೇಕಾಗಿದ್ರೆ ಖಂಡಿತ ವಿಸಿಟ್ ಮಾಡಿ. ಹಾಗೆ ಇಲ್ಲೂ ಬ್ರ್ಯಾಂಡೆಡ್ ಬಟ್ಟೆ ಸಿಗ್ತವೆ ಸ್ನೇಹಿತರೆ.
ಸೊ ನಿಮ್ಗೆ.
ಇಷ್ಟ ಬಂದ ಶಾಪಲ್ಲಿ ತಗೊಳ್ಳಿ, ಇದೇ ಒಂದು ಶಾಪಲ್ಲಿ ತಗೊಳ್ಳಿ ಅಂತ ನಾನು ಯಾವುದೇ ಶಾಪ್ ಬಗ್ಗೆ ಹೇಳಲ್ಲ.